ಲೇ ಪಾಪಣ್ಣ, ಎಲ್ಲಿ ಹಿಡ್ಕಂತೀರ ಸೀಟಾ? ಏ ಇಲ್ಲಿ ಹಿಡ್ಕಂದಿ ಬಾರಜಿ. ಏ ಅಮ್ಮಯ್ಯ, ಅದೆಲ್ಲ ಮುಂದ್ ಹಿಡ್ಕಂದನಂತ ನಡಿಗೆ. ಅದೇ ಇಲ್ಲಿ ಹಿಡ್ಕಂದಿ ಬಾ ಬಾ ಬಾ, ಇಲ್ಲಿ ಮೂರ್ ಸೀಟ್ ಹಿಡ್ಕಂದಿ ಬಾ. ಅಪ್ಪ ಶಿವನೇ, ಈ ಮೊಣಕಾಲು ನೋವು ಅಂದ್ರೆ ನೋವು, ಈ ಬಸ್ಗಳ ಓಡಾಡಕ್ಕೆ ಆಗಲ್ಲ. ಈ ಮಡ್ಚ್ಕೊಂಡ್ ಕೂತ್ಕೊಂಡ್ಬಿಟ್ಟೆ ಅಂದ್ರೆ ನೋವು ಅಂದ್ರೆ ನೋವು. ಏ ಅಮ್ಮಯ್ಯ, ಅದೇ ಕಂಗ್ ಇಟ್ಕಂದಿಯ? ಬಾ ಬಾ ಕುತ್ಕೋ ಬಾ, ಮತ್ತೆ ಯಾರು ಬಂದ್ ಸೀಟ್ ಹಿಡ್ಕೊಂಡಾರ. ಅಜ್ಜಿ ಅಜ್ಜಿ, ನಾನ್ ಬೇಗ ಹತ್ತಿ ಸೀಟ್ ಹಿಡ್ಕೊಂಡ್ಬಿಟ್ಟೆ. ಯಾವ್ದೋ ಅಣ್ಣ ಅಲ್ಲ ಟವಲ್ ಹಾಕಿತ್ತು. ಓ, ಆ ಟವಲ್ನ ಎತ್ತಿ ಹಿಂದಿನ ಸೀಟಿಗೆ ಹಾಕ್ಬಿಟ್ಟು ನಾನ್ ಹಿಡ್ಕೊಂಡ್ಬಿಟ್ಟೆ ಸೀಟ. ಅಲ್ಕಲ್ಲ ಪಾಪ, ಟವಲ್ ಹಾಕಿದನ್ ಬೈಲಿಲ್ವೇ? ಏ ಇಲ್ ಕಣಮ್ಮ, ಆ ಅಣ್ಣ ನೋಡ್ಲೇ ಇಲ್ಲ ನನ್ ಟವಲ್ ತೆಗೆದ. ಹ್ಮ್, ನಾನ್ ಹಿಂದಿ ಸೀಟಿಂಗ್ ಹಾಕಿ ಸುಮ್ ಕುತ್ಕೊಂಡ್ಬಿಟ್ಟೆ. ಅಲ್ಕಂಡ್ಲ ಪಾಪ, ಅಲ್ಲೆಲ್ಲಾರ ಹಿಂದಿನ ಸೀಟ್ ಹಿಡಿಯ ಬಿಟ್ಟು ಇದ್ಯಾಕ ಮುಂದಿನ ಸೀಟ್ ಹಿಡ್ಕೊಂಡ್ ಕುತ್ಕೊಂಡಿಯಾ? ಅಜ್ಜಿ, ಮುಂದಿನ ಸೀಟ್ ಆದ್ರೆ ಬಸ್ಸು ಹೆಂಗ್ ಹೋಗತಿ ಅಂತ ನೋಡ್ಕೊಂಡ್ ಕುತ್ಕೋಬಹುದು ಕಣಜ್ಜಿ. ಅದಕ್ಕೆ ಮುಂದಿನ ಸೀಟ್ ಹಿಡ್ಕೊಂಡೆ. ಹ್ಮ್, ಹಿಂದ್ ಕುತ್ಕೊಂಡ್ರೆ ಏನು ನೋಡಕ್ ಆಗಕ್ಕಿಲ್ಲ. ಹ್ಮ್, ಅದಕ್ಕೆ ಮುಂದಿನ ಸೀಟ್ ಹಿಡ್ಕೊಂಡ್ ಕುತ್ಕೊಂಡೆ. ಅದೇನ್ ಹುಚ್ಚೋ ನಿನಗೆ ಬಸ್ ಹೋಗೋದನ್ನ ನೋಡೋದು. ನನಗಂತ್ರು ಈ ಬಸ್ ಮುಂದ್ ಹೋಗೋದನ್ನ ನೋಡ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆ, ತಲೆ ಗಿಮ್ ಅನ್ನಂಗ ಆಕತ್ತಂಗೆ. ಅಜ್ಜಿ, ನೀನು ಮುಂದೆ ನೋಡ್ಲೇ ಬೇಡ. ಹ್ಮ್, ಸುಮ್ನೆ ಕಣ್ ಮುಚ್ಕೊಂಡು ಮಕ್ಕಂಬಿಡು. ಹ್ಮ್, ಕಣ್ ಮುಚ್ಕೊಂಡ್ ಮಕ್ಕನದೇ. ಅಜ್ಜಿ ಅಜ್ಜಿ, ನಂಗ್ ತಿನ್ನಕ್ ಬಿಸ್ಕೆಟ್ ಕೊಡಜ್ಜಿ. ಪುಟ್ಟಿ, ಸುಮ್ ಕುತ್ಕೊಳವ. ಆ ಬಿಸ್ಕೆಟ ಈ ಬ್ಯಾಗ್ನಾಗ ತೆಗ್ದಿರ್ತೀನಿ. ಹಾ, ಅದ್ನ ಈಗ ಇಳಿಸ್ಕೊಳಕ್ ಆಗಕ್ಕಿಲ್ಲ, ಆಮೇಲೆ ಕೊಡ್ತೀನಿ, ಸುಮ್ಕಿರು. ಇಲ್ಲ, ನನಗ್ ಬೇಕು, ನನಗ್ ಬಿಸ್ಕೆಟ್ ಬೇಕು. ಪುಟ್ಟಿ, ಈಗ ನೋಡ್ ನನಗೆ ಸಿಟ್ಟು ಬರ್ತತೆ. ಹಾ, ಸುಮ್ ಕುತ್ಕೋಬೇಕು, ಹೇಳ್ದಂಗ್ ಕೇಳ್ಬೇಕು. ಹಿಂಗೆ ಎಲ್ಲಾರ ಕರ್ಕೊಂಬಂದಂಗ ಆಟ ಮಾಡ್ಬಿಟ್ರೆ ನನಗೆ ಹ್ಮ್ ತಗೋದಿ ಅಲ್ಲಿ ಬಿಡಂಗಾಕತ್ ನೋಡು. ಹಾ, ಹೇಳ್ದೆ ನಿಮ್ಮ ಅಪ್ಪ ಹಿಂಗೆ, ನಾನ್ ಕರ್ಕೊಂಡ್ ಹೋಗಲ್ಲ ಕಣ ಇವ್ರನ್ನ ಅಂತ ಹೇಳಿ, ಹ್ಮ್ ಕರ್ಕೊಂಡ್ ಹೋಗಮ್ಮ ಅಂತ ಹೇಳಿ ಕಳಿಸ್ಬಿಟ್ಟ. ಹಾ, ಈಗ ನೋಡಿ ಹೆಂಗ್ ಆಟ ಮಾಡ್ತೀರಿ ಬಸ್ನಾಗೆ. ಬಿಸ್ಕೆಟ್ ಬೇಕು. ಈಗ ನೋಡಿಗ, ಅಯ್ಯ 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 ಅಯ್ಯ, ಆ ಮಕ್ಕಳಿಗೆ ಯಾಕವ ಹಂಗ ಅದರ್ತದೀಯ? ಏ ಇನ್ನೇನ್ ಮಾಡೋದಜ್ಜಿ, ನೋಡಿ ಇವುಗಳನ್ನ ಹೆಂಗ್ ಆಟ ಮಾಡ್ತವೆ ಅಂತ ಹೇಳಿ. ಆ ಯೋನಾರ ಕೇಳಿದ ತಕ್ಷಣ ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರಲ್ಲ. ಆ ಹಿಂಗ್ ಕಿಸಿತವೆ. ಆ ಬ್ಯಾಗ ಮೇಲೆ ಎತ್ತಿಟ್ಟಿನಿ, ಅದ್ರಲ್ಲಿ ಆಮೇಲೆ ತಕ್ಕೊಡ್ತು ನಾವ ಬಿಸ್ಕೆಟ್ ಅಂದ್ರೆ ಕೇಳಂಗಿಲ್ಲ. ಆ ಹೆಂಗ್ ಆಟ ಮಾಡ್ತೈತ್ ನೋಡಿ ಹುಡುಗಿ. ಇವನ್ ಮೊಮ್ಮಗಳೇನು? ಹ್ಞೂ ಕಣವ, ಮೊಮ್ಮಕ್ಕಳಯ್ಯ ಎರಡು ಮಗು ನಾವು. ಹಾ, ಈ ನನ್ ಮಗಳು ಮನೆಗೆ ಹೊಂಟಿದ್ದೆ ತುಮಕೂರಿಗೆ. ಆ ಇವು ಆ, ನನ್ ಮಗನ್ ಮಕ್ಕಳು ಈ ರಜೆ ಇತ್ತಲ್ಲ ಸ್ಕೂಲು, ನಾವು ಬರ್ತೀವಜ್ಜಿ ಅಂತ ಹೊತ್ಕೊಂಡ್ ಕೂತ್ಕೊಂಡ್ವಾ. ಈ ನನ್ ಮಗ ಕರ್ಕೊಂಡ್ ಹೋಗವ ಅತ್ತಾಗೆ ರಜೆ ಐತೆ ಅಂತಂದ್ ಹೇಳಿದ್ನ, ಅದಕ್ಕೆ ಕರ್ಕೊಂಡ್ ಹೊಂಟಿನ್ ಜೊತೆಗೆ. ಹಾ, ಇವುಗಳನ್ನ ಕರ್ಕೊಂಡ್ ಹೋಗಕಾರ ಸುಮ್ನೆನೆ ಇರಲ್ಲ. ಹಾ, ಹಿಂಗ ಅದ್ ಕೊಡು ಇದ್ ಕೊಡು ಸಜ್ಜಿ ಅಂತಂದು ಆಟ ಮಾಡ್ತವೆ. ಹಾ, ಇವುಗಳನ್ನ ಕರ್ಕೊಂಡೋಗಿ ಊರ್ ಮುಟ್ಟವಷ್ಟೊತ್ತಿಗೆ ಸಾಕ್ ಸಾಕಾಗೋಗ್ಬಿಡ್ತತಿ. ಆ ಇವು ಹುಡುಗನ್ ಎಲ್ಲೂ ಕರ್ಕೊಂಡ್ ಹೋಗ್ಬಾರ್ದು ಅನ್ಸ್ತತಿ. ಆ ಏನ್ ಮಾಡೋದು, ಆ ಮಂತ ಮೊಮ್ಮಕ್ಕಳ ಮೇಲೆ ಇರ್ತತಲ್ಲ ಪ್ರೀತಿ. ಆ ಏನ್ ಮಾಡೋದತ್ತಾಗ ಆಡ್ತವೆ, ರಜೆ ಐತ್ ಸ್ಕೂಲು ಅಂತ ಕರ್ಕೊಂಡ್ ಹೊಂಟೀನಿ.
ಏ ಮಕ್ಳು ಅಂದ್ಮೇಲೆ ಹಂಗೆ ತಗೊಳಜ್ಜಿ, ಆಟ ಮಾಡ್ತಿರ್ತವೆ. ಹಾ ಪಾಪ ಸಣ್ಣ ಹುಡುಗರವ್ರು ಏನ್ ಗೊತ್ತಾಕತ್ ಮತ್ತ ಅವು ದೊಡ್ಡ ಹುಡುಗರೇ ತಿನ್ನಕ್ ಕೊಡ್ಸು ಅಂತ ಮತ್ತ ಅಳ್ತವೆ. ಮತ್ ಸಣ್ಣ ಹುಡುಗದ ಅಳದ್ರಲ್ಲಿ ಏನೈತಾಗ. ಹ್ಮ್ ಎಲ್ಲ ಮಕ್ಳು ಆಟ. ಯಾ ಏನ್ ಮಕ್ಳು ಇವನ ಬಿಡವತ್ತವ ಈಗಿನವು. ಹ್ಮ್ ನಮ್ ಕಾಲದಲ್ಲ ಹಿಂಗಿರ್ಲಿಲ್ಲ. ನಮ್ಮಪ್ಪಯ್ಯ ನಮ್ಮವ್ವಯ್ಯ ಕೊಡ್ಸಿದ್ರೆ ತಿಂತಿದ್ವಿ, ಇಲ್ಲಾಂದ್ರೆ ಸುಮ್ಮ ಇರ್ತಿದ್ವಿ. ಹಾ ಈಗಿನ ಮಕ್ಳಂತೂ ಹಿಡ್ದದ್ದೇ ಆಟ. ಏ ಹಂಗೆ ತಗೊಳಜ್ಜಿ ಮತ್ತೆ ಈಗಿನ ಮಕ್ಕಳೇ ಆಟ ಮತ್ತೆ. ಹ್ಮ್ ಏನ್ ಕೇಳ್ತಾವ ಅದನ್ನ ಕೊಡ್ಲೇಬೇಕು. ಪುಟಿ ಅಳ್ಬೇಡ ಕಣ, ಸುಮ್ಕಿರೋ. ಹ್ಮ್ ಬಿಸ್ಕೆಟ ನಾನು ಕೊಡ್ತೀನಿ ಬಾ, ಅಳ್ಬೇಡ. ಆಂಟಿ ನೀವು ನಂಗೆ ಬಿಸ್ಕೆಟ್ ಕೊಡ್ತೀರಾ? ಹ್ಞೂ ಕೊಡ್ತೀನಿ, ಸುಮ್ಕಿರು, ಅಳ್ಬೇಡ. ನಿನ್ನ ಹೆಸ್ರೇನವ? ನನ್ನ ಹೆಸರು ಪರಿ. ಪರಿ ಆಕಿ ಹೆಸರು ಪರಿಮಳ ಅಂತ ಕಣವ. ಹ್ಞೂ ನಾವೆಲ್ಲರೂ ಪರಿ ಪರಿ ಅಂತ ಕರಿತೀವಿ. ಹೌದಾ, ಸರಿ ಸರಿ. ನಿನ್ನ ಹೆಸರೇನಮ್ಮ ಪುಟಿ? ಆಂಟಿ ನನ್ನ ಹೆಸರು ರಾಧಾ. ಎರಡು ಹೆಸರು ಚೆನ್ನಾಗದ ಕಣಜ್ಜಿ, ಮುದ್ ಮುದ್ದಾಗಿ. ನೀ ಎರಡು ಹೆಣ್ಣು ಮೊಮ್ಮಕ್ಕಳು ಮುದ್ ಮುದ್ದಾಗಿ ಲಕ್ಷ್ಮವಾಗಿ ಚೆನ್ನಾಗದಾವ ನೋಡು. ಹ್ಞೂ ಕಣವ, ನನ್ನ ಮನೆಯ ಮಹಾಲಕ್ಷ್ಮಿಯರು ಇವರು. ಹ್ಞೂ ಹೆಣ್ಣು ಹುಟ್ಟಿದ್ರೆ ಮಹಾಲಕ್ಷ್ಮಿ ಅಂತಾರಲ್ಲ, ಹಂಗೆ ಮನೆಯ ಮಹಾಲಕ್ಷ್ಮಿಯರು ಹುಟ್ಟಿದಾರವ. ಒಳ್ಳೇದತ್ತಾಗ ಹೆಣ್ಣು ಮಕ್ಳ ಈಗಿನ ಕಾಲದಾಗ ಆಗದು. ಹ್ಞೂ ಈ ಗಂಡು ಹುಡುಗರ ಹ್ಞೂ ಟಮಾಟಿ ತಾವು ಸುತ್ತಕ್ ಹೋಗ್ಬಿಡ್ತಾವೆ, ಮನೆನೂ ನೋಡಲ್ಲ ಮಠನೂ ನೋಡಲ್ಲ. ಈ ಹೆಣ್ಮಕ್ಳಾದ್ರೆ ಒಂದೀಟ ಭಯ ಗೌರವ ಇರ್ತವೆ, ತಂದೆ ತಾಯಿ ಮಾತು ಕೇಳ್ತವೆ. ಹ್ಞೂ ಈ ಗಂಡು ಹುಡುಗರಂತೂ ಹಾಂ ಏನ್ ಹೇಳಿದ್ರು ಕೇಳಲ್ಲ, ಹಿಡಿದಿದ್ದೇ ಆಟ. ಎಲ್ಲ ಗಂಡು ಮಕ್ಳು ಹಂಗೆ ಇರಲ್ಲ ತಗೊಳವ. ಹ್ಞೂ ಕೇಳು ಮಾತು ಕೇಳವು ಇರ್ತವೆ, ಕೇಳದೆ ಇರವು ಇರ್ತವೆ. ಹ್ಞೂ ಅದೇನೋ ಸರಿ ಕಣಜ್ಜಿ ನೀನು ಹೇಳೋದು. ಕೆಲವೊಂದು ಮಾತು ಕೇಳ್ತವೆ, ಕೆಲವೊಂದು ಮಾತೇ ಕೇಳಲ್ಲ. ಹ್ಞೂ ಇವಾಗ ನೀವು ತುಮಕೂರಿಗೆ ಹೋಗ್ತಾ ಇದೀರನಜ್ಜಿ? ಹ್ಞೂ ಕಣವ, ಮಗಳು ಮನೆಗೆ ಹೋಗ್ತಾ ಇದೀವಿ ತುಮಕೂರಿ. ಓ ಸರಿ ಸರಿ. ಈ ಪುಟಾಣಿನ ಸಣ್ಣಕ್ಕಿದ್ದಂಗದಳೆ, ರವನ್ ಬಿಟ್ಟಿರ್ತಾಳ? ಹ್ಞೂ ಇರ್ತಾಳ ಕಣವ, ನನ್ ಜೊತೆಗೆ ರೂಢಿ ಆಗಿದ್ದಾಳೆ. ಹ್ಞೂ ರಾತ್ರಿ ಹೊತ್ತು ಮಕ್ಕನ್ಬೇಕಾದ್ರೆ ನನ್ ಜೊತೆಗೆ ಮಕ್ಕಂದ್ ರೂಢಿ ಆಗಿದ್ದಾಳ, ಹಂಗಾಗಿ ರವ್ವನೇನ್ ಕೇಳಲ್ಲ. ಹ್ಞೂ ನನಗೆ ಹೊಂದ್ಕೊಂಬಿಟ್ಟಾಳೆ. ಹಾ ಸರಿ ಸರಿ, ಹಂಗಿದ್ರೆ ಸರಿ. ಹಾ ಈಗಿನ ಮಕ್ಳು ಹಂಗೆ ತಗ, ಅಜ್ಜಂದ್ರಗಳಿಗೆ ಹೊಂದ್ಕೊಂಬಿಡ್ತಾವ. ಹ್ಞೂ ನಮ್ಮನೆ ಆಟೆಯ, ಅವ್ರ ಅಜ್ಜಿ ಅಂದ್ರೆ ಪ್ರಾಣ, ಅವ್ರ ಅಜ್ಜಿಗೆ ಹೊಂದ್ಕೊಂಬಿಟ್ಟಾನೆ. ಹ್ಞೂ ಈಗಿನ ಎಲ್ಲ ಹುಡುಗರು ಆಟೆಯ. ಹ್ಞೂ ಅವ್ರ ಅಜ್ಜಂದ್ರುಗಳಿಗೆ ಅಜ್ಜಂದ್ರುಗಳಿಗೆ ಹೊಂದ್ಕೊಂಬಿಡ್ತಾರೆ. ಅವು ಅಂದ್ರು ಅಪ್ಪಂದ್ರುಗಳನ್ನೇನು ಬಯಸಕ್ ಹೋಗಲ್ಲ.
ಟಿಕೆಟ್ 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 ಎಲ್ಲಿಗ್ರಮ್ಮ ನೀವು?
ಅಣ್ಣ ನಾವು ಬೆಂಗಳೂರು.
ಹಾಂ ಸರಿ ಸರಿ. ಆ, ಏನಮ್ಮ ದುಡ್ಡು ಆಧಾರ್ ಕಾರ್ಡ?
ಅಣ್ಣ ಆಧಾರ್ ಕಾರ್ಡು ತಾಡ್ರಿ, ಒಂದ್ ನಿಮಿಷ ಬ್ಯಾಗ್ನಾಗ ಐತೆ ತೋರಿಸ್ತೀನಿ.
ವಾ ಮುಂಚೆನೆ ತೆಗ್ದು ಇಟ್ಕೊಂಬಕ್ಕಣಮ್ಮ ಆಧಾರ್ ಕಾರ್ಡ್ ಆದ್ರೆ. ಆ ನೀವು ಬ್ಯಾಗಿಂದ ತೆಗಿಯೋವರೆಗೂ ನಾವು ನಿಮ್ಮನ್ನ ನೋಡ್ಕೊಂಡು ನಿಂತ್ಕೊಳಕಾಕತ್ತ? ಆ ಕಂಡಕ್ಟ್ರು ಬರ್ತದ್ರೆ ಟಿಕೆಟ್ ತೆಗಿಸ್ಬೇಕು ಅಂದಾಗ ಕೈಯಾಗ ಹಿಡ್ಕೊಂಡು ನಿಂತ್ಕೊಂಡಿರ್ಬೇಕಣಮ್ಮ.
ಅಯ್ಯೋ ಕೈಯಾಗ ಹಿಡ್ಕೊಂಡು ನಿಂತ್ಕೊಂಡು ಎಲ್ಲಾರು ಬಿದ್ದು ಕಾಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದಣ್ಣ? ಆಧಾರ್ ಕಾರ್ಡು ಅದಕ್ಕೆ ಹ್ಮ್ ಬ್ಯಾಗ್ನಾಗ ಇಟ್ಕೊಂಡು ಕುತ್ಕೊಂಡಿದ್ವಿ. ಹ್ಮ್ ತೋರಿಸ್ತೀನಿ ತಡಿ ಒಂದೀಟ.
ಅಯ್ಯ ನೀನು ಒಳ್ಳೆ ಕಣಮ್ಮ, ಟಿಕೆಟ್ ಮಾಡ್ಸಕ್ ಬಂದ ತಕ್ಷಣನೇ ಕೈಯಾಗ ಹಿಡ್ಕೊಂಡು ಇಟ್ಕೊಂಡಿರ್ಬೇಕು, ಆಮೇಲೆ ತೆಗೆದು ಬ್ಯಾಗ್ನಾಗ ಇಟ್ಕೊಂಡು ರಕ್ಕತ್ತಿ. ಆ ನೀವು ಒಳ್ಳೆ, ನೀವು ಏನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬ್ಯಾಗ್ ತೆಗ್ದು ತೋರ್ಸೋವರೆಗೂ ನಾನು ನಿಂತ್ಕೊಳಕಾಕತ್ತ ಇಲ್ಲಿ? ಆ ತೆಗೆದು ಕೈಯಾಗ ಇಟ್ಕೊಳ್ರಿ.
ಹ್ಞೂ ಸರಿ ಸರಿ ಆತ್ ಬಿಡಪ್ಪ. ಹ್ಞೂ ಎರಡು ಟಿಕೆಟ್ ಅರಿ. ಹ್ಞೂ ಇಬ್ಬರದು ಆಧಾರ್ ಕಾರ್ಡ್ ತೋರಿಸ್ತೀವಿ.
ಹ್ಞೂ ಸರಿ ಸರಿ ತೋರಿಸ್ರಿ ಆಧಾರ್ ಕಾರ್ಡ್. ಹ್ಞೂ ಏನು ಬೆಂಗ್ಳೂರಿಗೆ ಏನಮ್ಮ?
ಹ್ಞೂ ಅಣ್ಣ, ಬೆಂಗಳೂರು. ಎರಡು ಆಧಾರ್ ಕಾರ್ಡು, ಒಂದ್ ನಮ್ಮ ಮೂಡು ಕುತ್ಕೊಂಡತಿ. ಹ್ಞೂ ಈಗಿನ ಐದನೇ ಕ್ಲಾಸು.
ಐದನೇ ಕ್ಲಾಸು ಹಂಗಂದ್ರೆ ಹಾಫ್ ಟಿಕೆಟ್ ತಗೊಳ್ರಿ.
ಎಷ್ಟಪ್ಪ?
ಇನ್ನೂರು ರೂಪಾಯಿ ಕೊಡಮ್ಮ.
ಅಬ್ಬಬ್ಬಬ್ಬ, ಇನ್ನೂರು ರೂಪಾಯಿ? ಅರ್ಧ ಟಿಕೆಟಿಗೆ ಇನ್ನೂರು ರೂಪಾಯಿ?
ಹ್ಞೂ ಕಣಮ್ಮ, ಗಡಗಡ ಕೊಡ್ರಿ, ಗೊತ್ತಾಕತ್ತೆ. ನಿಮ್ಮ ಒಬ್ಬರದೇ ಮಾಡ್ಕೊಂಡು ಕುತ್ಕೊಳಂಗಿಲ್ಲ ನಾನು. ಆಧಾರ್ ಕಾರ್ಡ್ ತೋರಿಸ್ರಿ ಅನ್ನಲ್ಲ.
ಸರ್ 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 ಕಣಪ್ಪ. ಏ ಅಮ್ಮಯ್ಯ, ತೋರ್ಸಿ ತಗದು ಆಧಾರ್ ಕಾರ್ಡ. ಹ್ಞೂ ತಗೊಳ್ಳೋಣ ಆಧಾರ್ ಕಾರ್ಡ್. ಇದು ನಂದು, ನಮ್ಮ ಅತ್ತೆದು.
ಹ್ಞೂ ಸರಿ ಸರಿ, ತೆಗ್ದಿಟ್ಕೊಳ್ರಿ ಹುಷಾರಾಗಿ. ಹ್ಞೂ ತಗೊಳಮ್ಮ ಟಿಕೆಟ್. ಹಾಂ ಹುಡ್ಗಂದು ಇನ್ನೂರು ರೂಪಾಯಿ ಕೊಡ್ರಮ್ಮ.
ಅದೇ ಇನ್ನೂರು ರೂಪಾಯಿ ಅಂತೆ. ಹ್ಞೂ ಕೊಟ್ಟಡಿಗೆ. ಹ್ಞೂ ತಗೊಳಪ್ಪ.
ಆ ಟಿಕೆಟ್ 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 ಎಲ್ಲಿಗಜ್ಜಿ ನೀವು?
ತಗೊಳಪ್ಪ ಆಧಾರ್ ಕಾರ್ಡು, ತುಮಕೂರು ಕಣಪ್ಪ.
ಸರಿ ಸರಿ, ತೆಗ್ದಿಟ್ಕ ಆಧಾರ್ ಕಾರ್ಡ್ ಹುಷಾರಾಗಿ, ಮತ್ತೆ ಎಲ್ಲಾರ ಕಳ್ಕೊಂಡ್ ಗಿಳ್ಕೊಂಡ್ ಬಿಟ್ಟಿ. ಹಾಂ ತಗ ಟಿಕೆಟ್. ಮತ್ತೆ ಹುಡುಗರೆಲ್ಲ?
ನಮ್ಮವೇ ಕಣಪ್ಪ, ಸಣ್ಣವು.
ಸರಿ ಸರಿ, ಮುಂದೆ ಯಾಕಜ್ಜಿ ಕೂರ್ಸ್ಕೊಂಡಿಯ ಹುಡುಗರುಗಳ್ನ? ಸಣ್ಣ ಹುಡುಗರು ಬೇರೆಯ, ಮುಂದೆ ಕುತ್ಕೊಂಡಾಗ ಬಸ್ಸು ಜಂಪ್ ಹೊಡೆದ ಬಿದ್ಗಿದ್ದರು, ಅಲ್ಲೆಲ್ಲರೂ ಹಿಂದ್ ಕುತ್ಕೊಂಬಾರ್ದಿನ ಜಿ.
ಅಯ್ಯೋ ಅಯ್ಯೋ, ನಾ ಹುಡುಗರು ಇಲ್ಲೇ ಕೂತ್ಕೊಳ ಅಜ್ಜಿ ಅಂದು ಕಣಪ್ಪ, ಅದಕ್ಕೆ ಕೂತ್ಕೊಂಡೆ.
ಹಾಂ ಸರಿ ಸರಿ, ಹುಷಾರು ಹುಡುಗರು ದಿಮ್ನೆ ಗಿಡ್ಕ. ಹ್ಞೂ ಆಮೇಲೆ ಬಸ್ ಜಂಪ್ ಹೊಡೆದ ಮುಂದೆ ಮುಗುರ್ಸ್ ಬಿದ್ದವು.
ಹ್ಞೂ ಸರಿ ಕಣಪ್ಪ, ಆತ್.
ಟಿಕೆಟ್ ಹುಷಾರಾಗಿ ಇಟ್ಕೊಳ್ರಿ, ಆಮೇಲೆ ಚೆಕ್ಕಿಂಗ್ನವ್ರು ಬರ್ತಾರೆ. ಹಾಂ ಮತ್ತೆ ಟಿಕೆಟ್ ಎಲ್ಲಂದ್ರೆ ಅಲ್ಲಿ ಬಿಟ್ಬಿಟ್ಟು ಆಮೇಲೆ ಕಳ್ಕೊಂಡು ಹೋತು ಅಂದಿರ.
ಹ್ಞೂ ಹ್ಞೂ ಸರಿ ಕಣಪ್ಪ.
ಆ ಟಿಕೆಟ್ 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 ಯಾರಿಲ್ಲಿ ಟಿಕೆಟ್ ಟಿಕೆಟ್? ಹಾಂ ಎಲ್ಲಿಗಮ್ಮ ನೀವು?
ಸರ್ ಬ್ಯಾಂಗ್ಳೂರ್ ಒಂದು ಕೊಡಿ.
ಆಧಾರ್ ಕಾರ್ಡ್ ಏನಮ್ಮ?
ಹಾಂ ಸರ್, ಆಧಾರ್ ಕಾರ್ಡ್.
ಹ್ಞೂ ತಗೊಳಮ್ಮ ಟಿಕೆಟ. ಯಾರಲ್ಲಿ ಟಿಕೆಟ್ ಟಿಕೆಟ್ ಟಿಕೆಟ್?
ಏನಪ್ಪ ಕಂಡಕ್ಟರಣ್ಣ, ಬಸ್ಸು ಬೆಂಗಳೂರಿಗೆ ಎಷ್ಟೊತ್ತಿ ತಲುಪ್ತತೆ?
ಮೂರು ಗಂಟೆ ಆಕತ್ ಕಣಮ್ಮ.
ಹೌದೇ? ಸರಿ ಸರಿ. ಎಲ್ಲರ ಮಧ್ಯೆಗಿದ್ದೆ ನಿಲ್ಲಿಸ್ತೀರಾ ಹೆಂಗಪ್ಪ ಬಸ್ನ?
ಹ್ಞೂ ಹ್ಞೂ ಎರಡು ಕಡೆ ಸ್ಟಾಪ್ ಕೊಡ್ತೀವಿ ತಗೊಳಮ್ಮ.
ಓ ಸರಿ ಕಣಪ್ಪ. ಹಂಗಾರೆ ಈ ಹುಡುಗರು ಸಣ್ಣ ಹುಡುಗರು ಇರ್ತಾವಲ್ಲ, ಹ್ಮ್ ಒಂದೀಟು ಉಚ್ಚೆ ಪಚ್ಚೆ ಒಯ್ಬೇಕು ಅಂತವೆ. ಹ್ಮ್ ಅದಕ್ಕೆ ಎಲ್ಲರ ನಿಲ್ಲಿಸ್ತೀರಾ ಏನ್ ಬೆಂಗಳೂರು ಬರೋವರೆಗೂ ನಿಲ್ಸೋದೇ ಇಲ್ವೇ ಅಂತ ಕೇಳ್ದೆ.
ಹ್ಞೂ ನಿಲ್ಲಿಸ್ತೀವಿ ನಿಲ್ಲಿಸ್ತೀವಿ, ಎರಡು ಕಡೆ ಸ್ಟಾಪ್ ಕೊಡ್ತೀವಿ ತಗ.
ಹ್ಞೂ ಸರಿ ಕಣಪ್ಪ.
ನಡಿಯಪ್ಪ ಡ್ರೈವರ್ ಅಣ್ಣ, ಒತ್ತಾತು. Right right right.
ಅಜ್ಜಿ ಅಜ್ಜಿ ತಿನ್ನಕ್ಕೇನಾರ ಕೊಡಜ್ಜಿ. ಏ ಅಮ್ಮಯ್ಯ, ಅವನಿಗೇನಾರ ತಿನ್ನಕ್ಕಂತ ಕೊಡೆ ಅಮ್ಮಯ್ಯ. ಏ ಇರ್ಲ ಪಾಪ, ಈಗ ಬಸ್ ಹತ್ತಿದೀಯ, ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಕೊಡ್ತೀನಿ ಸುಮ್ಕಿರು. ಹ್ಮ್ ಕೊಡಮ್ಮ ಇವಾಗ್ಲೇಯ. ಏ ತಡಿಲ ಕೊಡ್ತೀನಿ. ಅಜ್ಜಿ ಅಜ್ಜಿ, ನಾವು ಬೆಂಗಳೂರಿಗೆ ಹೋದ್ಮೇಲೆ ರಂಗಜ್ಜಿ ನಂಗೆ ಏನಾನ ಕೊಡ್ಸಕ್ ಬರ್ತತಲ್ಲ ಕೇಳಿದ್ನ, ಅವಾಗ ನೀನು ಬ್ಯಾಡ ಅಂತ ಹೇಳ್ಬೇಡ ಕಣೆ ಅಜ್ಜಿ.
ಹಾ, ನೀನ್ ಏನೇನ್ ಕೇಳ್ತೀಯ ಅದನ್ನ ಕೊಡ್ಸ್ಬಿಟ್ರೆ ಎಲ್ಲದಕ್ಕೂ ಹ್ಞೂ ಅಂತ ಹೇಳಕ್ಕಾಕತ್ತ? ಹ್ಞೂ, ಅದು ಹ್ಮ್, ಅಂತ ಅಗತ್ಯ ಇದ್ರೆ ಹ್ಞೂ ತಗೊಳಪ್ಪ ಕೊಡ್ಸು ಅಂತ ಹೇಳ್ಬೋದು. ಹ್ಞೂ, ಅದು ಬ್ಯಾಡ್ದೇದಾಗಿದ್ರೆ ಬ್ಯಾಡ್ ಕಣೆ ರಂಗು ಕೊಡ್ಸ್ಬೇಡ ಅಂತಾನೆ ಹೇಳೋದ್ ನಾನು. ಈ ವಜ್ಜಂತ್ರು ಈ ವಜ್ಜಿನಿ ಏನು ಕೇಳಿದ್ ಕೊಡ್ಸಲ್ಲ, ಆ ರಂಗಜ್ಜಿ ಕೊಡಿಸ್ತೀನಿ ಅಂದ್ರು ಅದಕ್ಕೂ ಬೇಡ ಅಂತತಿ ಈ ವಜ್ಜಿ. ಥು. ನೋಡಿದ್ರಲ್ಲ ಗೆಳೆಯರೇ, ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ. ಹಾ, ನಮ್ಮ ಈ ಬೆಂಗಳೂರು ಬಸ್ ಪ್ರಯಾಣ ಹೆಂಗೈತೆ ಅಂತ ನೋಡ್ರಿ. ಹಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.